ಒಳ್ಳದಾಗಿ ಈ ಭಯೋತ್ಪಾದಕ ಕಲ್ಲಡಕ ಬಟ್ಟನಿಗೆ ಎಲ್ಲರೂ ಒಂದ್ಸಲಿ ಧಿಕ್ಕಾರ ಹೇಳೋಣ ಈ ಭಯೋತ್ಪಾದಕ ಕಲ್ಲಡಕ ಬಟ್ಟನಿಗೆ ಹೇಳಿ ಭಯೋತ್ಪಾದಕ ಕಲ್ಲಡಕ ಬಟ್ಟನಿ ಹೇಳಿ ಸ್ನೇಹಿತರೆ ಏನಿವತ್ತು ಎಸ್ಡಿ ಪಿಐ ನಾಯಕತ್ವದಲ್ಲಿ ಇತರೆ ಪ್ರಗತಿಪರ ಸಂಘಟನೆಗಳು ಎಸ್ ಪಿ ಮತ್ತು ಇತರೆ ಜನ ಜನಪರ ಸಂಘಟನೆಗಳು ಸೇರ್ಕೊಂಡಂತೆ ನಾನೊಬ್ಬ ವಕೀಲನಾಗಿ ಮತ್ತು ನಮ್ಮ ಸಂಘಟನೆ ಭಾರತೀಯ ಪರಿವರ್ತನಾ ಸಂಘ ಕೂಡ ಈ ಒಂದು ಸಾಂಕೇತಿಕ ಧರಣಿಗೆ ಒಂದು ಬೆಂಬಲವನ್ನು ಸೂಚಿಸಲಿಕ್ಕೆ ಬೆಂಗಳೂರಿನಿಂದ ಬಂದಿದ್ದೇನೆ ಈಗಾಗಲೇ ನಮ್ಮ ಅಫ್ಸರ್ ಅವರು ಮತ್ತು ಮೇಡಮ್ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ಈ ನಾಡಿನಲ್ಲಿರ್ತಕ್ಕಂಥ ಸ್ಥಿತಿಯ ಬಗ್ಗೆ ಮತ್ತೆ ಯಾವ ರೀತಿಯ ಮನಸ್ಥಿತಿಗಳು ನಮ್ಮ ನಡುವೆ ಸೃಷ್ಟಿಯಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಸ್ಪಷ್ಟವಾಗಿ ಮಾತಾಡಿದ್ದಾರೆ ಮೊದಲನೇದಾಗಿ ಏನು ಇಡೀ ಕರಾವಳಿ ಪ್ರದೇಶದಲ್ಲಿ ಇಡೀ ಕರಾವಳಿ ಪ್ರದೇಶದಲ್ಲಿ ಬಡ ಮಕ್ಕಳನ್ನ ಮತ್ತು ಹಿಂದುಳಿದ ಮತ್ತು ಶೂದ್ರ ಮಕ್ಕಳನ್ನ ಅವರ ತಲೆಗಳಲ್ಲಿ ನಂಜನ್ನ ಹಾಕಿ ಇವತ್ತು ಇಡೀ ಕರಾವಳಿ ಪ್ರದೇಶವನ್ನ ಒಂದು ರೀತಿ ಯಾವಾಗ್ಲೂ ಕೂಡ ಭಯಭೀತಿಯಾದಂತಹ ಸ್ಥಿತಿಯಲ್ಲಿ ಇವತ್ತು ಇರ್ಲಿಕ್ಕೆ ಈ ಒಬ್ಬ ಭಯೋತ್ಪಾದಕ ಪ್ರಭಾಕರ ಬಳ್ಳ ಮಟ್ಟ ಕೂಡ ಕಾರಣ ಇವತ್ತು ಇಡೀ ಆ ಒಂದು ಕರಾವಳಿಯನ್ನ ನಾಶ ಮಾಡಿ ಕರಾವಳಿಯನ್ನ ಅಶಾಂತಿಯ ನಾಡನ್ನಾಗಿ ಮಾಡಿ ಇವತ್ತು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಅದೇ ಕೆಲಸವನ್ನು ಹಚ್ಚಲಿಕ್ಕೆ ಇವತ್ತು ಮುಂದಾಗಿದ್ದಾರೆ ಮೊನ್ನೆ ನಡೆದಂತ ಒಂದು ಧಾರ್ಮಿಕ ಕಾರ್ಯಕ್ರಮ ದೇವರ ಹೆಸರಿನಲ್ಲಿ ನಡೆದಂತ ಕಾರ್ಯಕ್ರಮ ಯಾವುದೇ ಧರ್ಮದ ಯಾವುದೇ ದೇವರ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ನಾವು ಅಲ್ಲಿ ನಡೀರ್ತಕ್ಕಂಥ ಭಕ್ತಾದಿಗಳಾಗಿದ್ರೆ ನನಗೆ ಡೌಟ್ ಇದೆ ಅವತ್ತು ಅಲ್ಲಿ ಸೇರಿದ್ದು ಭಕ್ತಾದಿಗಳು ಅಥವಾ ಕೋಮ ಗಲಭೆಯನ್ನು ಹಚ್ಚಲಿಕ್ಕೆ ಸೇರಿರ್ತಕ್ಕಂಥ ಭಯೋತ್ಪಾದಕರು ಅಂತ ಡೌಟ್ ಇದೆ ಅವತ್ತು ಯಾಕಂದ್ರೆ ಅವತ್ತು ಕನ್ನಡಕ ಭಟ್ಟ ಮಾತಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ ಅದು ಒಂದು ಭಕ್ತಿಯ ಆಧ್ಯಾತ್ಮಿಕತೆಯ ಧಾರ್ಮಿಕೆಯ ಭಾಷೆ ಅಲ್ಲ ಅದು ಭಯೋತ್ಪಾದನೆಯ ಭಾಷೆ ಧಾರ್ಮಿಕ ಆಧ್ಯಾತ್ಮಿಕ ಭಾಷೆ ಆಗಿದ್ರೆ ಅಲ್ಲಿ ಬಂದಿರ್ತಕ್ಕಂಥ ಯುವಕರಿಗೆ ಅವರನ್ನ ತಮ್ಮೊಳಗೆ ಹೊಕ್ಕಿ ನೋಡಿಕೊಳ್ಳುವಂತ ಆಧ್ಯಾತ್ಮಿಕದ ಬಗ್ಗೆ ಮಾತಾಡಬೇಕಾಗಿತ್ತು ಅಥವಾ ಭಕ್ತಿಯ ಬಗ್ಗೆ ಮಾತಾಡಬೇಕಾಗಿತ್ತು ಅಥವಾ ಧರ್ಮದ ಬಗ್ಗೆ ಮಾತಾಡಬೇಕಾಗಿತ್ತು ಆದ್ರೆ ಅವತ್ತು ಈ ಅಯೋಗ್ಯ ಭಯೋತ್ಪಾದಕ ಕನ್ನಡಕ ಬಟ್ಟ ಮಾತಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ ಅದು ನನಗನ್ಸ್ತಕ್ಕಂಥದ್ದು ಅದು ಯಾರ ಐಸಿಸ್ಗೂ ಯಾವ ತಾಲಿಬಾನಿಗೂ ಭಿನ್ನವಾಗಿರ್ತಕ್ಕಂಥ ಭಾಷೆ ಅಲ್ಲ ಅದು ಅವರದೇ ಭಾಷೆ ಯಾಕಂದ್ರೆ ಅದೇ ಮೂಲ ಅವರು ಅವ್ರ ಇತಿಹಾಸ ಹುಡುಕ್ ಹುಡ್ಕೊತಾ ಹೋದ್ರೆ ಅವರ ಇಪ್ಪತ್ತನೆಯ ಮುತ್ತಾತ ಮೂಲದವ್ರೆ ಅವರು ಮತ್ತೆ ಈ ಅನ್ಕೊಂಡಿದಾನೆ ಅವರ ಮುತ್ತಾತ ಬರೆದಂತ ಮನುಸ್ಮೃತಿ ಇದೆಯಲ್ಲ ಆ ಕಾಲದಲ್ಲಿ ಇದೀವಿ ನಾವು ಅಂತ ಅನ್ಕೊಂಡಿದ್ದಾನೆ ಬಟ್ಟ ಆದ್ರೆ ಈ ಬಟ್ಟೆ ಇನ್ನೂ ಬುದ್ಧಿ ಬಂದಿಲ್ಲ ಅನ್ಸುತ್ತೆ ನಾವು ಇವತ್ತು ಒಂದು ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೆಯಲ್ಲ ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ ಈ ಅಯೋಗ್ಯನಿಗೆ ಸಂವಿಧಾನದ ಭಾರತದಲ್ಲಿ ಸ್ವತಂತ್ರ ಸಂವಿಧಾನದ ಸ್ವತಂತ್ರ ಭಾರತ ದೇಶದಲ್ಲಿ ಇಲ್ಲಿ ಎಲ್ಲಾ ಸಮುದಾಯಗಳು ಸೌಹಾರ್ದತೆಯಿಂದ ಪ್ರೀತಿ ವಿಶ್ವಾಸದಿಂದ ಒಂದು ದೇಶವನ್ನ ಕಟ್ಟುವಂತ ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸದೃಢವಾಗಿ ಸ್ವಾಭಿಮಾನ ಸ್ವಾಭಿಮಾನಿಗಳಾಗಿ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಬೇಕಾಗಿದ್ದ ಸರ್ಕಾರಗಳು ಸಂಘಟನೆಗಳು ವ್ಯಕ್ತಿಗಳು ಇವತ್ತು ಯಾವ ನಿಟ್ಟಿಗೆ ಬಂದು ಅಂತ ಹೇಳಿದ್ರೆ ಇವರ ರಾಜಕೀಯ ಲಾಭಕ್ಕೆ ಇವರ ರಾಜಕೀಯ ಲಾಭಕ್ಕೆ ಜನರ ಕೋಮು ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ಬಿತ್ತುವಂತ ಭಯೋತ್ಪಾದಕ ಚಟುವಟಿಕೆಗಳನ್ನ ಭಯೋತ್ಪಾದಕ ಭಾಷಣಗಳನ್ನ ಮಾಡಿ ಇವತ್ತು ಸಮಾಜದಲ್ಲಿ ಶಾಂತಿಯನ್ನು ಕದುವಂತ ಕೆಲಸ ಮಾಡ್ತಾ ಇದ್ದಾರೆ ನನಗನ್ನಿಸ್ತಕ್ಕಂಥದ್ದು ಇಂತಹ ಬೆಡಮ ಪೂರ್ಣಿಮ ಅವರು ಈ ತನ್ಗೆ ಯಾವಾಗ್ಲೂ ನಮ್ಮ ಅಫಸರ್ ಹೇಳಿದಂಗೆ ಎಲ್ಲ ಮಾಡ್ತೀವನ ನಾಯಿ ಹಚ್ಚಿರ್ಬೇಕು ಉಚ್ಚ ನಾಯಿ ಕಚ್ಚಿರ್ಬೇಕು ಮಾಡ್ತೀವಿ ಅನ್ನೋದು ಕೆಲಸ ಮುಸ್ತಾನೆ ಆಚೆ ಬಂದ ಗೊತ್ತ ಆಗ ಹುಚ್ಚಿದೆ ಅವನಿಗೆ ನನಗನ್ಸುತ್ತೆ ಇವ್ನಿಗೆ ಜೈಲು ತರಿಸಿದ್ರೆ ಅವನಿಗೆ ಹುಚ್ಚು ಕಡಿಮೆ ಆಗಲ್ಲ ಇವನಿಗೆ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕ ಕೆಲವ್ರಿಗೆ ಜೈಲು ಪರಿವರ್ತನೆ ಮಾಡುತ್ತೆ ಇನ್ನು ಕೆಲವ್ರಿಗೆ ಹುಚ್ಚಾಸ್ಪತ್ರೆನೇ ಸರಿ ಅವ್ರಿಗೆ ಇವನಿಗೆ ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಇವನಿಗೆ ನಿಮಾನ್ಸಲ್ಲಿ ಕಳಿಸಿ ಒಂದಿಷ್ಟು ಸೈಕಾಲಜಿಸ್ಟ್ ಸೈಕಿಯಾಟ್ರಿಸ್ಟ್ ಹತ್ರ ಟ್ರೀಟ್ಮೆಂಟ್ ಕೊಡಿಸ್ಬೇಕು ನನಗೆ ಏನೋ ಇವನ್ ಬ್ರೈನ್ಗೂ ಬಾಯಿಗೂ ನರವು ಕಟ್ಟಾಗಿದೆ ಅಂತ ಅನ್ಸುತ್ತೆ ಅವನಿಗೆ ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಪ್ರತಿ ಬಾರಿಯೂ ಕೂಡ ಅವನು ಮಾತಾಡುವಂತ ಭಾಷೆ ಇದೆಯಲ್ಲ ನನ್ಗೆ ಬಹುಶಃ ನನ್ನ ತಾತನ ವಯಸ್ಸು ಅವನಿಗೆ ನನ್ಗೆ ಮರ್ಯಾದೆ ಕೊಡ್ಬೇಕು ಅಂತ ಅನಿಸ್ತಿಲ್ಲ ಗೌರವದಿಂದ ಮಾತಾಡ್ಬೇಕು ಅಂತ ಅನಿಸ್ತಿಲ್ಲ ನನ್ ತಾತ ವಯಸ್ಸು ಅವನ್ ಅಯೋಧ್ಯಿಗೆ ಆದ್ರೆ ಅವನ ಮಾತು ಒಬ್ಬ ಪುಡಿ ರೌಡಿ ಪುಡಿ ಪೋಖ್ರೆ ಇದನಲ್ಲ ಪೋಖರಿಗಿಂತ ಕಡೆಯಾದಂತ ಮಾತುಗಳು ಮೊನ್ನೆ ಮಾತಾಡಿರ್ತಕ್ಕಂಥ ಮಾತಿದೆಯಲ್ಲ ಇದು ಕೇವಲ ಒಂದು ಧರ್ಮದ ಹೆಣ್ಣಿನ ಬಗ್ಗೆ ಮಾತಾಡಿರುವ ಮಾತಲ್ಲ ಇದು ಇದು ಹೆಣ್ಣಿನ ಕುಲದ ಬಗ್ಗೆ ಯಾರು ನಮ್ಮನ್ನ ಹೆತ್ತಿದ್ದಾರೆ ಯಾರು ನಮ್ಮೊಡಿಗೆ ನಮ್ಮೊಟ್ಟಿಗೆ ಅಕ್ಕ ತಂಗಿಯರಿದ್ದಾರೆ ಅಥವಾ ನಮ್ಮ ಹೆಂಡತಿ ಇದ್ದಾರೆ ಅವರೆಲ್ಲರಿಗೂ ಮಾಡಿದಂತ ಅವಮಾನ ಇವನು ಮಾಡಿರ್ತಕ್ಕಂಥ ಮಾತು ಇವನ ಮಾತು ಇವನ ಸಂಸ್ಕೃತಿ ತೋರಿಸುತ್ತೆ ಬಹುಶಃ ಅವನ ಮನೆಯಲ್ಲಿ ಇರುವ ಸಂಸ್ಕೃತಿಯನ್ನ ಎಲ್ರ ಮನೆಯಲ್ಲೂ ಕಾಣಕೊಂಡವನೇ ಅನ್ಸುತ್ತೆ ಈ ಅಯೋಗ್ಯ ಯಾಕಂದ್ರೆ ಅವರ ಮನೆಯಲ್ಲಿದೆಯಲ್ಲ ಸಂಸ್ಕೃತಿ ಅವರ ಸಂಸ್ಕೃತಿ ನಮ್ಗೆ ಗೊತ್ತಿದೆ ಏನು ಸಂಸ್ಕೃತಿ ಅಂತ ಅವರ ಮನೆಯ ಸಂಸ್ಕೃತಿಯನ್ನ ಎಲ್ರ ಮನೆಯಲ್ಲಿ ಇದೆಯನೋ ಅಂತ ಅನ್ಕೊಂಡಿದನು ಅಯೋಗ್ಯ ಮಿಸ್ಟರ್ ಭಟ್ಟ ನಿಮ್ಮ ಮನೆ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಅಲ್ಲ ನಿಮ್ಮ ಸಂಸ್ಕೃತಿ ನಮ್ದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ನೀನು ಮಾತಾಡಿರುವಂತ ಭಾಷೆ ಇದೆಯಲ್ಲ ಇದು ಇದು ಒಂದು ಬೇಡ ಕೇವಲ ಕ್ರಿಮಿನಲ್ ಆಕ್ಟ್ ಅಲ್ಲ ಮೇಡಮ್ ಉಚ್ಚುತನದ ಪರಮಾವಧಿ ಇದೆ ಉಚ್ಚತನದ ಪರಮಾವಧಿ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರದ ಅನೇಕ ಸಚಿವರುಗಳು ಸರ್ಕಾರ ಬರೋದಕ್ಕಿಂತ ಮೊದಲು ರಾಜಾರೋಷವಾಗಿ ಭಾಷಣ ನೋಡಿದ್ದರು ಈಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ ಕೋಮು ಕೋಮುವಾದ ಜಾಸ್ತಿ ಆಗ್ತಾ ಇದೆ ಜಾತಿವಾದ ಜಾಸ್ತಿ ಆಗ್ತಾ ಇದೆ ನಮ್ಮನ್ನು ಅಧಿಕಾರಕ್ಕೆ ತಂದು ನಾವೆಲ್ಲವನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ರು ಆ ಮಾತನ್ನ ಕೇಳ್ಕೊಂಡಂತ ಈ ಅಮಾಯಕ ಕರ್ನಾಟಕ ಜನರು ಪರ್ಸೆಂಟ್ ಮುಸಲ್ಮಾನರು ಈ ಅಯೋಗ್ಯ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟ್ ಹಾಕಿದ್ರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಸುಮಾರು ಎಂಬತ್ತು ಪರ್ಸೆಂಟ್ ದಲಿತರು ಹಾಕಿದ್ರು ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಏನೋ ಘಟನೆಗಳು ನಡೀತಾ ನಾವು ನೋಡಿ ಒಬ್ಬ ಇವನ ತಲೆ ಕೆಟ್ಟಿರ್ತಕ್ಕಂಥ ಒಬ್ಬ ಉಪೇಂದ್ರ ಅನ್ನುವಂತ ಅಯೋಗ್ಯ ಒಬ್ಬ ಉಪೇಂದ್ರ ಅನ್ನುವಂತ ಅವನು ಈಗ ಒಂದು ಸಮುದಾಯವನ್ನ ಟೀಕೆ ಮಾಡಿದ ಆಗ ಅವನ ಮೇಲೆ ಎಫ್ಐಆರ್ ಮಾಡಬೇಕು ಅಂತ ನಾವು ಸ್ಟೇಷನ್ ಹೋದಾಗ ಯಾವ ತಪ್ಪು ಮಾಡಿದ್ರೆ ಅವನ ಮೇಲೆ ಎಫ್ಐಆರ್ ಆಗ್ತದಂತೆ ನಾನು ಪ್ರಶ್ನೆ ಮಾಡುತ್ತಾರೆ ನನ್ನ ಮೇಲೆ ಎಫ್ಐಆರ್ ಆಗ್ತದಂತೆ ನನ್ನ ಮೇಲೆ ಎಫ್ಐಆರ್ ಆಗ್ತದಂತೆ ದುರಂತ ಅಂತ ಹೇಳಿದ್ರೆ ದುರಂತ ಅಂತ ಹೇಳಿದ್ರೆ ಆಯ್ತು ಪಾಪ ಪೊಲೀಸರಿಗೆ ಬಾಯಿ ಕಟ್ಟಿದ್ದಾರೆ ಅವ್ರು ಕಂಟ್ರೋಲ್ ಮಾಡೋ ಹೋಮ್ ಮಿನಿಸ್ಟರ್ ಆದ್ರೂ ಮಿನಿಸ್ಟರ್ ಮನೆಗೆ ಹೋದ್ರೆ ಪಾಪ ನಮ್ಮನ್ನು ಕರೆಸಿ ಮಾತಾಡೋ ಟೈಮ್ ಇಲ್ಲ ಪಾಪ ಯಾವ್ದೋಲಿ ಇದು ಸರ್ಕಾರದ ವ್ಯವಸ್ಥೆ ಮೊನ್ನೆ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾತಾಡೋ ಪರದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಏನೋ ಒಂದು ಆಡು ಭಾಷೆಯಲ್ಲಿ ಇಮಿಡಿಯೇಟ್ ಆಗಿ ಎಫ್ಐಆರ್ ಆಗಿದೆ ಇಮಿಡಿಯೇಟ್ ಆಗಿ ಎಫ್ಐಆರ್ ಆಗಿದೆ ಅಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಏನಾದರೂ ದಾಳಿ ಆದ್ರೆ ಅದು ದೊಡ್ಡ ಕ್ರೈಮ್ ಕ್ರೈಮ್ ಅರ್ಧ ಗಂಟೆ ಒಂದು ಗಂಟೆ ಎಫ್ಐಆರ್ ಆಗುತ್ತೆ ಆದ್ರೆ ಒಂದು ಸಮುದಾಯ ಮತ್ತು ಒಂದು ಹೆಣ್ಣು ಕುಲವನ್ನ ಅಷ್ಟು ದೊಡ್ಡದಾಗಿ ಮಾತಾಡಿದ್ದೇನೆ ಅವರ ಮೇಲೆ ಎಫ್ಐಆರ್ ಮಾಡುವಂತ ದಮ್ಮ ಸರ್ಕಾರಕ್ಕಿಲ್ಲ ಅಂದ್ರೆ ಸರ್ಕಾರ ಇದೆ ಇಂಥ ನಾಮರ್ಧರು ನೋಡ್ಕೊಂಡ ಇಂಥ ನಾಮರ್ಧರು ಬೀದಿಗೆ ಬಂದು ಈ ರೀತಿ ಮಾತಾಡ್ತಿರ್ತಕ್ಕಂಥದ್ದು ಇಂಥ ನಾಮರ್ದ ನಾಚಕ ಆಗಬೇಕು ಆದ್ರೆ ನಜ್ಮಾ ಅನ್ನುವಂತ ಸಹೋದರಿ ತಾನು ಒಂದು ಅದ್ಭುತವಾಗಿ ಒಂದು ಕಂಪ್ಲೇಂಟ್ ಅನ್ನು ಮಾಡಿ ಎಫ್ಐಆರ್ ದಾಖಲು ಮಾಡಿಸಿದ್ದೇನೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಫ್ಐಆರ್ ಅವಮಾನ ಆದಾಗ ಒಬ್ಬ ಗಂಡಸು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಂತ ಗಂಡಸನ ಕರ್ತವ್ಯ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಣನ್ನ ರಕ್ಷಣೆ ಮಾಡುವಂತ ಒಬ್ಬ ಗಂಡಸು ಇಲ್ಲ ಆದ್ರೆ ನಜಮಾ ಎಫ್ ಐ ಆರ್ ಮಾಡ್ತಾಳೆ ಈ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಲ್ಲ ಅರೆಸ್ಟ್ ಹಾಕಿದ್ದಾರೆ ಸೆಕ್ಷನ್ ಪರಮೇಶ್ವರ್ ಮತ್ತು ಖರ್ಗೆ ಅವರು ಹೇಳುವ ಭಾಷೆಯಲ್ಲೇ ಇವನ್ನ ಒಂದು ಜೈಲ್ ಹಾಕ್ಬೇಕಿತ್ತು ಒಂದು ಜೈಲ್ಗೆ ಹಾಕ್ಬೇಕಿತ್ತು ಆದ್ರೆ ಅದ್ ಯಾಕೋ ಗೊತ್ತಿಲ್ಲ ಇವತ್ತಿಗೂ ಸುಮ್ಮನೆ ಹಾಕೊಂಡವ್ರೆ ಅಥವಾ ಬೈಲ್ಗೆ ಹಾಕೊಂಡವ್ರಾಶ್ ಹಾಕೊಂಡವ್ರ ಹೈಕೋರ್ಟ್ ಅಂದ್ರೆ ಪ್ರೀ ಪ್ರೀಪ್ಲಾನ್ ಅನ್ಸುತ್ತೆ ಪ್ರೀಪ್ಲಾನ್ ಯಾಕಂತ ಹೇಳಿದ್ರೆ ಎಲ್ಲಿವರೆಗೂ ಈ ಬಿಜೆಪಿ ಮತ್ತು ಇಂಥ ಭಯೋತ್ಪಾದಕರು ಇರ್ತಾರೋ ಅಲ್ಲಿವರೆಗೂ ಕಾಂಗ್ರೆಸ್ಗೆ ಲಾಭ ಅಲ್ಲಿವರೆಗೂ ಹಾಕ್ತಿರಲ್ಲ ಕಾಂಗ್ರೆಸ್ಗೆ ಇವ್ರು ಹೋಗ್ಬಿಟ್ರೆ ನೀವು ಕಾಂಗ್ರೆಸ್ ಆಗಲ್ಲ ಯಾಕಂದ್ರೆ ನಾವು ನಿಮ್ಗೆ ಏನೋ ಮಾಡಿದೀವಿ ಅಂತ ಓಟ್ ಕೇಳಲಿಕ್ಕೆ ಅವ್ರಿಗೆ ಆಗಲ್ಲ ಯಾಕಂದ್ರೆ ಏನು ಮಾಡಿಲ್ಲ ನಿಮಗೆ ಅದಕ್ಕೆ ತೋರ್ಸೋದು ನಮ್ಗೆ ಓಟಕ್ಕೆ ಅಂತ ಹೇಳೋದು ಓಟಕ್ಕೆ ಅಂತ ಹೇಳೋದು ಬಹುಶಃ ಇರಬೇಕಂತ ಹೇಳಿ ಕಾಂಗ್ರೆಸ್ನ ಭಯಕ್ಕೆ ಅನ್ಸುತ್ತೆ ಹಾಗಾಗಿ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅರೆಸ್ಟ್ ಮಾಡಿಲ್ಲ ಒಬ್ಬ ಚೇತನ್ ಅನ್ನುವಂತ ಒಬ್ಬ ಸಿನಿಮಾ ನಟ ಯಾರಾದ್ರೂ ತುಪ್ಪ ಮಾತಾಡಿದಾಗ ಒಂದು ಇಶ್ಯೂ ಬಂದಾಗ ಅದನ್ನ ಕಮೆಂಟ್ ಮಾಡ್ತೇನೆ ಒಂದು ಟ್ವಿಟರ್ ಅಲ್ಲಿ ಕಮೆಂಟ್ ಮಾಡಿ ಆರು ತಿಂಗಳಿಗೆ ಕಮೆಂಟ್ ಮಾಡಿ ಆರು ತಿಂಗಳಿಗೆ ಅದನ್ನ ಮಲಗಿದ್ರೆ ಮನೆಗೆ ಬಂದು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ ಜೈಲಿಗೆ ಕಳಿಸ್ತಾರೆ ಅಂದ್ರೆ ಅದರಲ್ಲಿ ಯಾವುದು ಏನು ಬೈಲ್ ನಾನ್ ಬೆಲೆಬಲ್ ಯಾವ್ದು ಅಫೆನ್ಸ್ ಗಳು ಇಲ್ಲ ಅದು ಜೈಲಿಗೆ ಕಳಿಸ್ತಾರೆ ಅದ್ರ ಇಲ್ಲಿ ನಾನ್ ಬೆಲೆಬಲ್ ಅಫೆನ್ಸ್ ಗಳಿದಾವೆ ಒಂದು ಸಮುದಾಯ ಮತ್ತು ಈ ಹೆಣ್ಣಿನ ಕುಲಕ್ಕೆ ಅವಮಾನ ಮಾಡಿದ್ದಾನೆ ಶಾಂತಿಯನ್ನ ಕದಡುವಂತ ಕೆಲಸವನ್ನು ಮಾಡಿದ್ದಾನೆ ಇವನ್ನ ಒಂದು ಜೈಲ್ಗೆ ಹಾಕದ್ ಬಿಟ್ಟು ಸರ್ಕಾರ ಇನ್ನು ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ನನಗನ್ಸುತ್ತೆ ಇಲ್ಲೆಲ್ಲ ಕಲ್ಲಡಕ ಭಟ್ಟನಿಗೂ ಸಿದ್ದರಾಮಯ್ಯನಿಗೂ ಒಳ ಒಪ್ಪಂದ ಇದೆ ಅಂತ ಇಲ್ಲ ಅಂತ ಹೇಳಿದ್ರೆ ಸರ್ಕಾರ ಒತ್ತು ಒಳಗಾಗ ಸಿದ್ದರಾಮಯ್ಯ ಹೇಳಿದಂಗೆ ಸಿದ್ದರಾಮಯ್ಯ ಮೊದಲೇ ಹೇಳಿದ್ರು ನಾನು ಬಂದ್ರೆ ಒಂದು ಹಳೆ ಕೇಸಲ್ಲ ಎಲ್ಲ ಅಂತ ಹಳೆ ಕೇಸ್ ಸ್ವಾಮಿ ಕೊಟ್ಟಿರೋ ಎಫ್ಐಆರ್ ಎಷ್ಟು ಮಾಡಿ ಹಳೆ ಕೇಸ್ ಒಂದ್ ಕಡೆ ಇರಲಿ ಕೊಟ್ಟಿರುವ ಎಫ್ಐಆರ್ ಅಲ್ಲಿ ಕೊಟ್ಟಿರುವ ಕಂಪ್ಲೇಂಟ್ ಆಧಾರದ ಮೇಲೆ ಆಗಿರುವ ಎಫ್ಐಆರ್ ಆಧಾರದಲ್ಲಿ ನೀವು ಅರೆಸ್ಟ್ ಮಾಡಿ ಇವನ್ನ ನನಗೆ ಆ ಭಾಷಣ ಮಾಡಿ ಅವತ್ತು ಅವ್ರ ಮನೆ ಮನೆಗೆ ಹೋಗಿ ಅವ್ರ ಮನೆ ಹೆಣ್ಣು ಮಕ್ಕಳನ್ನ ಅದು ಯಾವ ಕಣ್ಣಲ್ಲಿ ನನಗೆ ಗೊತ್ತಿಲ್ಲ ಹೆಂಗ್ ಮುಖ ಇಟ್ಕೊಂಡು ಮನೆಗೆ ಮತ್ತೆ ಆ ಹೆಣ್ಣು ಮಕ್ಕಳ ಒಬ್ಬ ಅದು ಹೆಂಗ್ ಮನೆಗೆ ಸೇರಿಸ್ತಾರ ಗೊತ್ತಿಲ್ಲ ನನಗೆ ನಮ್ಮ ಮನೇಲಿ ಅಂದ್ರೆ ಜನ ತಗೊಂಡು ನೋಡಿದ ಕಳಿಸೋರ ಆಚೆ ಹೆಣ್ಣು ಮಕ್ಕಳ ಬಗ್ಗೆ ಹೆಂಗ್ ಮಾತಾಡ್ತೀಯ ಅಂತ ಹೇಳಿ ಅಂದ್ರೆ ಇದು ಅವರ ಮನೆಯ ಸಂಸ್ಕೃತಿ ತೋರಿಸುತ್ತೆ ಹಾಗಾಗಿ ಇಂತಹ ಸಂಸ್ಕೃತಿ ಹೀನ ಮತ್ತೊಬ್ಬ ಭಯೋತ್ಪಾದಕ ಭಟ್ಟ ಇವನು ಬದುಕಲಿಕ್ಕೆ ನಾಲಾಯಕ್ಕೆ ಬದುಕಲಿಕ್ಕೆ ಅಯೋಗ್ಯ ಇವನು ಇವನಿಗೆ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇಲ್ಲ ಇವನು ಒಂದು ಉಚ್ಚಾಸ್ಪತ್ರೆಯಲ್ಲಿ ಇರಬೇಕು ಇಲ್ಲ ಜೈಲಿನಲ್ಲಿ ಇರಬೇಕು ಹಾಗಾಗಿ ಸರ್ಕಾರ ಎರಡರ ಒಂದು ಕೆಲಸ ಮಾಡಬೇಕು ಒಂದು ಉಚ್ಚಾಸ್ಪತ್ರೆಗೆ ಸೇರಿಸಿ ಇಲ್ಲ ಜೈಲಿಗೆ ಕಳಿಸಿ ಒಂದು ಉಚ್ಚಾಸ್ಪತ್ರೆಗೆ ಸೇರಿಸಿ ಇಲ್ಲ ಜೈಲಿಗೆ ಕಳಿಸಿ ಇದೆರಡು ಮಾಡ್ಲಿಲ್ಲ ಅಂದ್ರೆ ಅಥವಾ ಎರಡರ ಒಂದು ಮಾಡ್ಲಿಲ್ಲ ಅಂದ್ರೆ ಈ ಹೋರಾಟಗಳು ಈ ರಾಜ್ಯಾದ್ಯಂತ ನಡೀತದೆ ಇದು ಒಂದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಹಾಗಾಗಿ ಅಫ್ಸರ್ ಕೈ ಕಟ್ಟಾಕಿದ್ರೆ ಮಾಡಕ್ಕಾಗಲ್ಲ ಯಾಕಂದ್ರೆ ಪೊಲೀಸರಿಗೆ ನೀವು ಧೈರ್ಯವಾಗಿ ಕಾನೂನಾತ್ಮಕವಾಗಿ ಏನಿದೆ ಮಾಡಿರಿ ಅಂತ ಹೇಳಿದ್ರೆ ಅವ್ರ ತಾಕತ್ತು ಅವರು ತೋರಿಸ್ತಾರೆ ಪೊಲೀಸರು ಅಲ್ಟಿಮೇಟ್ಲಿ ಹೋಮ್ ಮಿನಿಸ್ಟರ್ ಕಡೆಗೆ ಸರ್ಕಾರ ಕೆಳಗೆ ಅವರೆಲ್ಲ ಇವತ್ತು ಇಂತಹ ಭಯೋತ್ಪಾದಕರ ಕೈಗೊಂಬಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ಇದೆಲ್ಲ ಅರ್ಥಕೋಬೇಕಾಗಿದೆ ಇದಕ್ಕೆ ಒಂದು ಶಾಶ್ವತವಾದಂತ ಕೊನೆಯನ್ನ ತಾರ್ಕಿಕವಾದಂತ ಅಂತ್ಯವನ್ನ ತರಿಸಬೇಕಾಗಿದೆ ಇಲ್ಲ ಅಂದ್ರೆ ಈ ರೀತಿ ಅವರ ಮತಗಳಿಗಾಗಿ ಅವರ ಅಧಿಕಾರಕ್ಕಾಗಿ ನಮ್ಮ ಮಾನ ಮರ್ಯಾದೆ ನಮ್ಮ ಪ್ರಾಣವನ್ನ ಕಳೆಯುವಂತ ಕೆಲಸಗಳು ಈ ಸರ್ಕಾರಗಳು ಸಂಘಟನೆಗಳು ಮಾಡ್ತಾ ಹೋಗ್ತದೆ ಹಾಗಾಗಿ ಮತ್ತೆ ಬಹಳ ಮುಖ್ಯವಾಗಿ ಇವನನ್ನ ಕರ್ನಾಟಕದಿಂದಲೇ ಗಡಿಪಾರು ಮಾಡಬೇಕು ಅಯೋಧ್ಯ ಯಾರ ಅರ್ಹತೆಯೂ ಇಲ್ಲ ಯಾವ ಅರ್ಹತೆ ಇಲ್ಲ ಇವನಿಗೆ ಬದುಕಲಿಕ್ಕೆ ಯೋಗ್ಯತೆ ಇರೋದು ಕೇವಲ ಮುಡುಗಗಳ ನಡುವೆ ಪ್ರಾಣಿಗಳ ನಡುವೆ ಪ್ರಾಣಿಗಳಿಗೆ ಸಂಬಂಧಗಳಿಲ್ಲ ಅಲ್ಲಿ ಬದುಕ್ಬೇಕ ಇವನು ಸರ್ಕಾರದ ಮೇಲೆ ಒತ್ತಾಯ ಮಾಡೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅನ್ಸಿ ನನ್ನ ಮಾತನ್ನ ಮುಗಿಸ್ತೀನಿ